ಇದ್ರ ಹತ್ರ, ತಲಕಾಡ್ ಹತ್ರ ಸಿಕ್ಕಿದೆ ಇದು. ಸೊ ತಲಕಾಡ್ ಏನಕ್ಕೆ ಫೇಮಸ್ ಅಂತ ನಿಮ್ಗೆ ಸ್ವಲ್ಪ ಐಡಿಯಾ ಇರ್ಬೋದು, ಆ ಏರಿಯಾ ಪಕ್ಕ ಅಕ್ಕ ಪಕ್ಕ ಎಲ್ಲ. ಸರ್, ಒಂದು ಸಿಂಪಲ್ ಆಗಿ ಇದ್ರ ಜೊತೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮೆನ್ಸ್ ತೋರ್ಸೋಣ.
ಸೂಪರ್.
ಸೂಪರ್, ರೆಡಿ ಇದ್ದೀರಾ ಸರ್?
ಎಸ್.
ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್, ನಿಮ್ದು ಯಾವ್ದಾದ್ರು ಪರ್ಸ್ನಲ್ ವಸ್ತು ಏನಾದ್ರು ಇದೆಯಾ? ಲೈಕ್ ನಿಮ್ಮ ವಾಚ್ ಬಾರೋ ಮಾಡ್ಬೋದಾ? ನಾನು ತೊಗೊಂಡೋಗಲ್ಲ ಸರ್, ವಾಪಸ್ ಕೊಟ್ಬಿಡ್ತೀನಿ. Yes, thank you so much. Super. ಕಟ್ಟೋದು ಬೇಡ ಸರ್, ಇಲ್ಲ ಪ್ರಾಬ್ಲಮ್ ಆಗುತ್ತೆ ಸರ್. ಮೈಕ್ನ ಪ್ಲೀಸ್ ಮ್ಯಾಮಿಗೆ ಕೊಟ್ಬಿಡ್ತೀನಿ. ಇವಾಗ 2 ಮಿನಿಟ್ಸ್ ಯಾರು ಮಾತಾಡೋಕೆ ಹೋಗ್ಬೇಡಿ, ಸ್ವಲ್ಪ ಸೈಲೆಂಟ್ ಆಗಿರಿ. ಎಷ್ಟು ಸೈಲೆಂಟ್ ಆಗುತ್ತೋ ಅಷ್ಟು ಬೆಟರ್ ಸರ್. ನಾನು ನಿಮ್ಗೆ ಏನು ಹೇಳ್ತೀನೋ ಫಾಲೋ ಮಾಡಬೇಕಷ್ಟೇ. ಡನ್ ಸರ್. ಸಿಂಪಲ್ ಆಗಿ ಒಂದು ರೆಸ್ಟಿಂಗ್ ಪೊಸಿಷನಲ್ಲಿ ಕೂತ್ಕೊಳ್ಳಿ ಸರ್. ಕಣ್ಣು ಮುಚ್ಕೊಳ್ಳಿ ಸರ್. ಬ್ರೀದ್ ಮಾಡಿ, ಬ್ರೀದ್ ಔಟ್ ಮಾಡಿ. ಇದಕ್ಕೆ ಎಷ್ಟು ಸೈಲೆಂಟ್ ಆಗುತ್ತೋ ಅಷ್ಟು ಒಳ್ಳೇದು. So Silent.
Silence.
Breathe in, breathe out. Okay, super sir. ಇನ್ಮೇಲಿಂದ ನಿಮ್ಗೆ ಏನು ಸೆನ್ಸೇಷನ್ ಫೀಲ್ ಆದ್ರೂ ರಿಪ್ಲೈ ಮಾಡಕ್ ಹೋಗ್ಬೇಡಿ, ಅದೇ ಅದನ್ನೆಲ್ಲ ನೆನ್ಪಿಟ್ಕೊಳ್ಳಿ ಸರ್. Okay, super. ಕಣ್ಣು ಓಪನ್ ಮಾಡಂಗಿಲ್ಲ ಸರ್. ಓಕೆ, ಕೈ ಕೊಡಿ. ಸ್ಲೋ ಕಣ್ಣು ಓಪನ್ ಮಾಡಿ. Take a deep breath in. Breathe out. Slow ಆಗಿ ರಿಲೀಸ್ ಮಾಡ್ಕೊಳ್ಳಿ ಟೆನ್ಷನ್ ಎಲ್ಲ. Breathe in, breathe out.
ಸ್ವಲ್ಪ ಆ ಕಡೆ ಹೋಗಿ ಕ್ಯಾಮ್ರಾ.
ಎನಿಥಿಂಗ್ ನೀವು ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಲ್ಲ ಸ್ವಲ್ಪ? Okay, super. ನೀವು ಕಣ್ಣು ಮುಚ್ಕೊಂಡು ಹೇಳಿ ಸರ್. ಓಕೆ, ನಿಮ್ಗೆ ಏನೇನು ಫೀಲ್ ಆಗುತ್ತೋ ಇವಾಗಿಂದ ರಿಪ್ಲೈ ಮಾಡಕ್ ಹೋಗ್ಬೇಡಿ, ಬಟ್ ಮೈಂಡಲ್ಲಿ ನೆನ್ಪಿಟ್ಕೊಳ್ಳಿ ಸರ್. ಓಕೆ, ಲೆಫ್ಟ್ ಹ್ಯಾಂಡ್ ಮುಂದೆ ಇಡಿ, straight. Anything you feel reply ಮಾಡಕ್ ಹೋಗ್ಬೇಡಿ ಸರ್, ನೆನ್ಪಿಟ್ಕೊಳ್ಳಿ.
ಸರ್, ಕೈ ಡೌನ್ ಮಾಡಿ. ಇವಾಗ ನಿಮ್ಮ ಹತ್ರ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ನಾನು ಮಾಡ್ತೀನಿ. ಅದಕ್ಕೆ ಮತ್ತೆ ನಿಮ್ಮ ಮೈಂಡಿಗೆ ನಾನು ಒಂದು ಕನೆಕ್ಷನ್ ಕೊಟ್ಟಿದ್ದೀನಿ ಸರ್. ಏನು ಅಂದರೆ, ಇವಾಗ ಕಣ್ಣು ಓಪನ್ ಮಾಡ್ಬೋದು. ಏನಾಗುತ್ತೆ ಅಂದರೆ, ಸಿಂಪಲ್, ಅವರಿಗೆ ನಾನು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಏನು ಅಂದರೆ, ನನ್ನ ಪಾಸ್ವರ್ಡ್ ಅದು ಮತ್ತೆ ನಿಮ್ಮ ಮೈಂಡ್ ಒಂಥರ ಒಂದೇ ಟೈಮ್ ವರ್ಕ್ ಆಗುತ್ತೆ. ಇವಾಗ ಹೆಂಗೆ ಅಂದರೆ ಸರ್, ಸಿಂಪಲ್ ಆಗಿ ಇವಾಗ ನನ್ನ ಹತ್ರ ಒಂದು 4 ಡಿಜಿಟ್ ಪಾಸ್ವರ್ಡ್ ಇದೆಯಲ್ಲ, ರ್ಯಾಂಡಮ್ ಆಗಿ 4 ಡಿಜಿಟ್ಸ್ ಓಪನ್ ಮಾಡಿ ಟ್ರೈ ಮಾಡಿ, ಓಪನ್ ಆಗುತ್ತಾ ನೋಡಿ. ಓಪನ್ ಆಗಲ್ಲ ಅಲ್ಲ? ಬಟ್ ಇವಾಗ ನೀವು ವಾಚ್ ಹಾಕೊಳ್ಳಿ, ನೀವು ನನ್ನ ಮೈಂಡ್ ರೀಡ್ ಮಾಡ್ಬೋದು ಇವಾಗ. ಹೆಂಗೆ ಅಂದರೆ, ಇಮ್ಯಾಜಿನ್ ಮಾಡಿ, ಆ ಡಾಲ್ ನಿಮಗೆ ಬರ್ತಿದೆ, ಹೇಳ್ತಿದೆ ಅಂತ, first digit Satvik phone number, I mean password ಇದು ಅಂತ ಹೇಳುತ್ತೆ ಅಂತ. ಏನಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ನಿಮ್ಮ ಮೈಂಡಲ್ಲಿ ಅದೊಂಥರ ಇಮ್ಯಾಜಿನೇಟಿವ್ ಫೀಲಿಂಗ್ ಬಂದೇ ಬರುತ್ತೆ. ಓಕೆ, ಫಸ್ಟ್ ಡಿಜಿಟ್ ಇವಾಗ ಹೇಳುತ್ತೆ ಸರ್. 1 to 10 ಯಾವ್ದಾದ್ರು ಒಂದು ನಂಬರ್ ಬಂತ ಸರ್? ಏನು ಸರ್? 6. ಇಂಟ್ರೆಸ್ಟಿಂಗ್. 6 ಮಾಡಿ ಸರ್. ಸೂಪರ್. ನೆಕ್ಸ್ಟ್ ಡಿಜಿಟ್ ಹೇಳುತ್ತೆ ಇನ್ನೊಂದ್ಸರಿ. ಬಂದ ಸರ್? ಸೂಪರ್. ಯಾವುದು ಸರ್ ಬಂದಿದ್ದು? ಸೀರಿಯಸ್ಲಿ ಸೂಪರ್. ಇವತ್ತು ರಾತ್ರಿನೂ ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಹೇಳ್ತಾ ಇರತ್ತೆ, ಟೆನ್ಷನ್ ಮಾಡ್ಕೊಬೇಡಿ. ಯಾವ ನಂಬರ್ ಹೇಳ್ತು ಸರ್? 4. ಸೂಪರ್. ಮಾಡಿ ಸರ್, 4. ಇನ್ನೊಂದು ಆಗಿಲ್ಲ, ಆಗಿಲ್ಲ, ಟಚ್ ಮಾಡಿ. ಸೂಪರ್. ಲಾಸ್ಟ್ ಡಿಜಿಟ್ ಸರ್. ಇದು ವರ್ಕ್ ಆದ್ರೆ ಇದ್ರ ಮ್ಯಾಜಿಕ್ ಅದು, ಆಗಿಲ್ಲ ಅಂದ್ರೆ ನೀವು ಮಾಡಿದ mistake. But last time check ಮಾಡೋಣ. 2. ಇದು ಓಪನ್ ಆದ್ರೆ ಈ ಮ್ಯಾಜಿಕ್ ವರ್ಕ್ ಆಗಿರ್ಬೇಕು ಅಂತ ಚೆಕ್ ಮಾಡಿ ಸರ್.
ದಯವಿಟ್ಟು ಎಲ್ಲರೂ ನಿಮ್ಮ OTP ಪಾಸ್ವರ್ಡ್ಗಳನ್ನ ಚೇಂಜ್ ಮಾಡ್ಕೊಂಬಿಡಿ.
ಸರ್, ಹಂಗೆ ನೀವು ಮೈಂಡ್ ಕಣ್ಮುಚ್ಕೊಂಡಿರಾಗ ನಿಮ್ಗೆ ಇನ್ನೊಂದು ಒಂದು ಇನ್ಫಾರ್ಮೇಶನ್ ಗೊತ್ತಾಯ್ತು. ಸುಮ್ಮನೆ thank you so much sir, thank you so much, thank you.
That was amazing.